ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಜನವರಿ 2ರಿಂದ ವಿಶೇಷ ಕೈಮಗ್ಗ ಮೇಳ ಆಯೋಜನೆ ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ ಕೈಮಗ್ಗ ಹಾಗೂ ಜವಳಿ ಸಚಿವರು. ಬಳ್ಳಾರಿಯಲ್ಲಿ ವಿಶ್ವಮಾನವ ಕುವೆಂಪು ದಿನಾಚರಣೆ. ಕುವೆಂಪು ಅವರ ಸಂದೇಶ ಅರ್ಥೈಸಿಕೊಳ್ಳಬೇಕು ಎಂದ ಅಪರ ಜಿಲ್ಲಾಧಿಕಾರಿ. ದಕ್ಷಿಣ ಕಾಶಿ ಹಂಪಿಯಲ್ಲಿ ನಡೆದ ಫಲಪೂಜಾ ಕಾರ್ಯಕ್ರಮ. ಲಕ್ಷಾಂತರ ಭಕ್ತ ಸಮೂಹದ ನಡುವೆ ನಡೆದ ವಿಶೇಷ ಪೂಜಾ ಕೈಂಕರ್ಯಗಳು. ವಾರ್ತೆಗಳ ವಿವರ. ಜನವರಿ 2ರಿಂದ 14 ದಿನಗಳ ಕಾಲ ರಾಜ್ಯ ಮಟ್ಟದ ವಿಶೇಷ ಕೈಮಗ್ಗ ಮೇಳ ಆಯೋಜಿಸಲಾಗಿದೆ ಎಂದು ಕೈಮಗ್ಗ ಮತ್ತು ಜವಳಿ ಇಲಾಖೆಯ ಅಧಿಕಾರಿಗಳು ತಿಳಿಸಿದರು. Ballari ನಗರದ ನೂತನ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಕೈಮಗ್ಗ ಮತ್ತು ಜವಳಿ ಇಲಾಖೆಯ ಅಧಿಕಾರಿಗಳು, ನಗರದ ರಾಯಲ್ ವೃತ್ತದಲ್ಲಿರುವ ಗಾಂಧಿ ಭವನದಲ್ಲಿ ಜನವರಿ 2ರಿಂದ ಆರಂಭಗೊಳ್ಳುವ ಕೈಮಗ್ಗ ಮೇಳಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಚಾಲನೆ ನೀಡಲಿದ್ದಾರೆ. 14 ದಿನಗಳ ಕಾಲ ನಡೆಯಲಿರುವ ಈ ಮೇಳದಲ್ಲಿ ವಿವಿಧ ರೀತಿಯ ಉಡುಗೆ ತೊಡುಗೆಗಳು ಸೇರಿದಂತೆ ಇನ್ನಿತರೆ ಕೈಮಗ್ಗ ಉತ್ಪನ್ನಗಳು ದೊರೆಯಲಿವೆ ಎಂದು ತಿಳಿಸಿದರು.
ಅಭಿವೃದ್ಧಿ ಆಯುಕ್ತರು, ಕೈಮಗ್ಗ ಜವಳಿ ಮಂತ್ರಾಲಯ, ಭಾರತ ಸರ್ಕಾರ, ನವದೆಹಲಿ. ಜವಳಿ ಅಭಿವೃದ್ಧಿ ಆಯುಕ್ತರು ಹಾಗೂ ನಿರ್ದೇಶಕರು, ಕೈಮಗ್ಗ ಮತ್ತು ಜವಳಿ ಇಲಾಖೆ, ಬೆಂಗಳೂರು, ಕರ್ನಾಟಕ ಸರ್ಕಾರ. ಕರ್ನಾಟಕ ರಾಜ್ಯ ಸಹಕಾರಿ ಕೈಮಗ್ಗ ನೇಕಾರ ಮಹಾಮಂಡಲ ನೇಮತಿ, ಕಾವೇರಿ ಹ್ಯಾಂಡ್ಲೂಮ್ಸ್, ಬೆಂಗಳೂರು ಹಾಗೂ ಕೈಮಗ್ಗ ಮತ್ತು ಜವಳಿ ಇಲಾಖೆ, ಜಿಲ್ಲಾ ಪಂಚಾಯತ್ Ballari ಇವರ ಸಂಯುಕ್ತ ಆಶ್ರಯದಲ್ಲಿ ಹೊಸ ವರ್ಷದ ಹಾಗೂ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಾಜ್ಯದ ವಿಶೇಷ ಕೈಮಗ್ಗ ಮೇಳ ವಸ್ತ್ರಸಿರಿ 2024ರನ್ನು ದಿನಾಂಕ 2 ಜನವರಿ 2024ರಂದು ಸಂಜೆ 4 ಗಂಟೆಗೆ ಉದ್ಘಾಟನೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಸದರಿ ಮೇಳವನ್ನು 14 ದಿನಗಳವರೆಗೆ ಹಮ್ಮಿಕೊಳ್ಳಲಾಗಿದೆ. ಇದನ್ನು ದಿನಾಂಕ 2 ಜನವರಿ 2024ರಿಂದ 15 ಜನವರಿ 2024ರವರೆಗೆ ಚಾಲನೆಯಲ್ಲಿ ಇರುತ್ತದೆ. ಈ ಮೇಳವನ್ನು ಮಾನ್ಯ ಡಿಸ್ಟ್ರಿಕ್ಟ್ ಮಂತ್ರಿಗಳಾದಂಥ ಶ್ರೀ ನಾಗೇಂದ್ರ ಸರ್ ಅವರು ಅಥವಾ ನಮ್ಮ ಜಿಲ್ಲಾ ನಮ್ಮ ಟೆಕ್ಸ್ಟೈಲ್ ಮಂತ್ರಿಗಳಾದಂಥ ಶ್ರೀ ಶಿವಾನಂದ ಪಾಟೀಲ್ ಅವರು ಅಥವಾ ನಮ್ಮ ಈ ಭಾಗದ MLA ಆದಂಥ ಶ್ರೀ ನಾರಾ ಭರತ್ ರೆಡ್ಡಿ ಸರ್ ಅವರು ಉದ್ಘಾಟನೆಯಲ್ಲಿ ಭಾಗವಹಿಸಲಿದ್ದಾರೆ. ಈ ಮೇಳದಲ್ಲಿ ರಾಜ್ಯದ ಹಾಗೂ ಹೊರ ರಾಜ್ಯಗಳಿಂದ, ವೆಸ್ಟ್ ಬೆಂಗಾಲ್, ಉತ್ತರ ಪ್ರದೇಶ್ ಹಾಗೂ ಇತರ ರಾಜ್ಯಗಳಿಂದ ನೇಕಾರರು, ನೇಕಾರ ಸಹಕಾರ ಸಂಘಗಳು ಭಾಗವಹಿಸಲಿದ್ದಾರೆ. ಈ ಮೇಳದಲ್ಲಿ ಉತ್ತಮ ಗುಣಮಟ್ಟದ ಕೈಮಗ್ಗ ಹತ್ತಿ ಉತ್ಪನ್ನಗಳಾದ ಟವೆಲ್, ಬೆಡ್ಶೀಟ್ ಹಾಗೂ ಉತ್ತಮ ಗುಣಮಟ್ಟದ ಪ್ಯೂರ್ ರೇಷ್ಮೆ ಸೀರೆಗಳು ಹಾಗೂ ಹುಲ್ಲಿನಿಂದ ತಯಾರಾದಂಥ ಕಂಬಳಿಗಳು ಮಾರಾಟ ಮಾಡಲಾಗುತ್ತದೆ.
ಈ ಒಂದು ಉತ್ಪನ್ನಗಳು ನೇಕಾರ ಸಹಕಾರ ಸಂಘಗಳಲ್ಲಿ ತಯಾರಾದಂಥವು. ಇವುಗಳನ್ನು ನೇರ ನೇಕಾರರಿಗೆ 20% ರಿಬೇಟ್ನೊಂದಿಗೆ ಮಾರಾಟ ಮಾಡಲಾಗುವುದು. ಪ್ರಯುಕ್ತ Ballari ಮಹಾಜನತೆ ಈ ಒಂದು ಮೇಳದಲ್ಲಿ ಭಾಗವಹಿಸಿ ನೇಕಾರರನ್ನು ಪ್ರೋತ್ಸಾಹಿಸಲು ವಿನಂತಿಸಲಾಗಿದೆ.
ಜಿಲ್ಲಾಡಳಿತದ ವತಿಯಿಂದ ನಗರದಲ್ಲಿ ರಾಷ್ಟ್ರಕವಿ ವಿಶ್ವಮಾನವ ಕುವೆಂಪು ಅವರ ದಿನಾಚರಣೆಯನ್ನ ಆಚರಿಸಲಾಯಿತು. Ballari ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಮಹಾನಗರ ಪಾಲಿಕೆಯ ಸಂಯುಕ್ತಾಶ್ರಯದಲ್ಲಿ ವಿಶ್ವಮಾನವ ಕುವೆಂಪು ಅವರ ಜನ್ಮ ದಿನಾಚರಣೆಯನ್ನ ಆಚರಿಸಲಾಗಿದ್ದು, ಅಪರ ಜಿಲ್ಲಾಧಿಕಾರಿ ಮಹಮ್ಮದ್ ಜುಬೇರಾ ಸೇರಿದಂತೆ ಮತ್ತಿತರೆ ಗಣ್ಯರು ಕುವೆಂಪು ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದರು. ಈ ವೇಳೆ ಅಪರ ಜಿಲ್ಲಾಧಿಕಾರಿಗಳು ಮಾತನಾಡಿದ್ದು ಹೀಗೆ.
ಜನ್ಮದಿನ ಅಂಗವಾಗಿ ವಿಶ್ವಮಾನವ ದಿನಾಚರಣೆ ನಾವು ಆಚರಿಸ್ತಾ ಇದ್ದೀವಿ. ತಮಗೆಲ್ಲರಿಗೂ ಈ ದಿನದ ಹೃತ್ಪೂರ್ವಕ ಅಭಿನಂದನೆಗಳು. ಮತ್ತು ನಮ್ಮ ರಾಷ್ಟ್ರಕವಿ ಕುವೆಂಪುನವರ ಪ್ರತಿ ಒಂದು ಕಾರ್ಯಕ್ರಮದಲ್ಲಿ ಕೂಡ ನಾವು ಮೊದಲು ಆಡೋದೇ ನಾಡಗೀತೆ. ಆ ನಾಡಗೀತೆ, ಅವರ ಕಾದಂಬರಿಗಳು, ಅವರ ಕವಿತೆಗಳು, ಅವರ ಏನು ರಾಮಾಯಣ ದರ್ಶನಂ ಅಂತ ಹೇಳಿ ಅದನ್ನು ಕನ್ನಡಕ್ಕೆ ಇದು ಮಾಡಿದ್ದು, ಟ್ರಾನ್ಸ್ಫರ್ ಮಾಡಿದ್ದು. ಸೊ ಏನಂದ್ರೆ ಬಹುಶಃ ಕುವೆಂಪು ಅವರಿಗೆ ಕುವೆಂಪು ಅವರೇ ಸಾಟಿ ಅಂತ ನಾವು ಹೇಳಿದ್ರೆ ತಪ್ಪೇನಿಲ್ಲ. ಕುಪ್ಪನಹಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅಂತೇಳಿ ಬಹಳ ಇದರಲ್ಲಿ shivamoggaದಲ್ಲಿ ಬಹಳ ನೇಚರಲ್ಲಿ ಅವರು ಪ್ರಕೃತಿಯಲ್ಲಿ ಬೆಳೆದು ತಮ್ಮ ಜೀವನವನ್ನ ಕಟ್ಟಿಕೊಂಡು ಮೈಸೂರಲ್ಲಿ ಪ್ರೊಫೆಸರ್ ಆಗಿ ಮತ್ತು ಮುಂದಿನ ದಿನಗಳಲ್ಲಿ ಅವರು ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಸೇವೆ ಸಲ್ಲಿಸಿ, ಅದಕ್ಕಿಂತ ಹೆಚ್ಚಾಗಿ ಈ ನಾಡಗೀತೆಯನ್ನ ನಾವು ಒಂದೊಂದೇ ಪದವನ್ನು ಕೂಡ ನಾವು ಅದನ್ನ ಅರ್ಥೈಸ್ಕೊಂತ ಹೋದಾಗ ನಮ್ಮ ನಾಡಿನ ಶಕ್ತಿ, ನಮ್ಮ ನಾಡಿನ ಕವಿಗಳು, ರಾಜರು, ಮಹಾರಾಜರು ಈ ನಾಡು ಕಟ್ಟಿದ ಬಗ್ಗೆ ಆಗ್ಲಿ, ಆಮೇಲೆ ಇಲ್ಲಿಯ ಪ್ರಕೃತಿ, ನದಿಗಳು ಮತ್ತು ಎಲ್ಲಾ ಜನಾಂಗದವರು, ಹಿಂದೂ, ಕ್ರೈಸ್ತ, ಮುಸಲ್ಮಾನ ಎಲ್ಲರದು ಒಂದು ರೀತಿ ಉದ್ಯಾನ ಅಂತ ಹೇಳಿ ಅದನ್ನ ಚೆನ್ನಾಗಿ ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ನಾವು ಇವತ್ತು ಯಾವುದೇ ಅಂದ್ರೆ ಇವನ್ ವಿಶ್ವ ಮಾನವ ಒಂದು ಕರೆಯನ್ನು ಕೂಡ ಕೊಡ್ತಾರೆ. ಹಾಗಾಗಿ ಇಂದಿನ ಅಹಿಂಸಾ ಅಂದ್ರೆ ಕೆಲವೊಮ್ಮೆ ನಾವು ನೋಡ್ತಾ ಇದ್ದಾಗ ಎಷ್ಟು ಇವತ್ತು ಇದರಲ್ಲಿ ಸಮಾಜದಲ್ಲಿ ನಾವು ಲೋಪದೋಷಗಳನ್ನ ಕಂಡ್ಕೊಳ್ತೀವಿ. ಆದ್ರೆ ಈ ನಾಡಗೀತೆಯನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಜೀವನದಲ್ಲಿ ಆ ತತ್ವಗಳನ್ನ, ಆದರ್ಶಗಳನ್ನ ಇಟ್ಕೊಂತ ಹೋದಾಗ ಖಂಡಿತವಾಗಿ ಕೂಡ ನಾವು ಸಾಮರಸ್ಯದ ಜೀವನ ನಾವು ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ರಾಷ್ಟ್ರದಲ್ಲಿ ಮಾತ್ರವಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ನಾವು ಒಂದು ಸಾಮರಸ್ಯ ಜೀವನ ನಡೆಸಬಹುದು. ಇವರ ಏನು ಸಂದೇಶವನ್ನ ನಾವು ನಮ್ಮ ಜೀವನದಲ್ಲಿ ಅರ್ಥ ಮಾಡಿಕೊಂಡು ಅದನ್ನು ಅನ್ವಯಿಸ್ಕೊಂಡ್ರೆ ಖಂಡಿತವಾಗಿ ಕೂಡ ನಾವೊಂದು ಅಂದ್ರೆ ಮನುಷ್ಯ ಕುಲ ತಾನು ಒಂದೇ ಅಲ್ಲ, ಅಂದ್ರೆ ಇವನ್ ಬೇರೆ ಬೇರೆ ನೂರಾರು ಕೋಟಿ ಪ್ರಾಣಿ ಪಕ್ಷಿಗಳು ಅವಕ್ಕೆಲ್ಲ ಸೇರಿದ್ದು ಇದು ಪ್ರಕೃತಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅವರ ಏನು ಕಾದಂಬರಿಗಳು, ಕಥೆಗಳು, ಅವರ ಏನು ಲೇಖನಗಳು, ಅವರ ಓದ್ತಿರರೆ ಬಹುಶಃ ಅನ್ಫಾರ್ಚುನೇಟ್ ಅಂತ ಅನ್ಕೊಳ್ತೀನಿ. ಸೊ ಹಾಗಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಿಶ್ವ ಮಾನವ ದಿನಾಚರಣೆಯ ಹೃತ್ಪೂರ್ವಕವಾದ ಒಂದು ಅಭಿನಂದನೆ ಸಲ್ಲಿಸ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಕಬ್ಬು ಮುರಿಯುವ ಯಂತ್ರದಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿ ಬೆಂಕಿ ಹೊತ್ಕೊಂಡು ಉರಿದ ಘಟನೆ vijayanagara ಜಿಲ್ಲೆಯಲ್ಲಿ ನಡೆದಿದೆ. ಕಬ್ಬು ಮುರಿಯುವ ಯಂತ್ರದಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿ ಬೆಂಕಿ ಹೊತ್ಕೊಂಡು ಉರಿದ ಘಟನೆ vijayanagara ಜಿಲ್ಲೆಯ ಹೂವಿನಹಡಗಲಿ ತಾಲೂಕಿನ ಸೋವೆನಹಳ್ಳಿಯಲ್ಲಿ ನಡೆದಿದೆ. ಗದಗ ಜಿಲ್ಲೆಯ ಸಿಂಗಟಾಲೂರಿನ ಈರಣ್ಣವಾಲಿ ಎಂಬ ವ್ಯಕ್ತಿಗೆ ಸೇರಿದ್ದ ಮಷೀನ್ನಿಂದ ಕಳೆದ ಒಂದು ತಿಂಗಳಿನಿಂದ ಕಬ್ಬು ಕಟಾವು ಮಾಡಲಾಗುತ್ತಿದ್ದು, ಸುಮಾರು 1 ಕೋಟಿ ಮೌಲ್ಯದ ಕಬ್ಬು ಕಟಾವು ಮಷಿನ್ ಬೆಂಕಿಗೆ ಆಹುತಿಯಾಗಿದ್ದು, ಅದೃಷ್ಟವಶಾತ್ ಯಂತ್ರದ ಆಪರೇಟರ್ ಮಷೀನ್ನಿಂದ ಜಿಗಿದು ತನ್ನ ಪ್ರಾಣವನ್ನ ಉಳಿಸಿಕೊಂಡಿದ್ದಾನೆ. ರೈತರ ಬಗ್ಗೆ ಅವಹೇಳನವಾಗಿ ಹೇಳಿಕೆ ನೀಡಿರುವ ಸಚಿವರನ್ನ ಸಚಿವ ಸಂಪುಟದಿಂದ ವಜಾ ಮಾಡಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ರೈತ ಸಂಘದಿಂದ ಪ್ರತಿಭಟನೆ ಮಾಡಲಾಯಿತು.
ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ ಶಾಂತಿ, ಶಾಂತಿ, ಶಾಂತಿ.
ರೈತರ ಬಗ್ಗೆ ಅವಹೇಳನ ಹೇಳಿಕೆ ನೀಡಿರುವ ಸಚಿವರನ್ನ ಕೂಡಲೇ ಸಚಿವ ಸಂಪುಟದಿಂದ ವಜಾ ಮಾಡಬೇಕು ಎಂದು ಒತ್ತಾಯಿಸಿ ಪ್ರತಿಭಟನೆ ನಡೆಸಿದ ಕರ್ನಾಟಕ ರೈತ ಸಂಘದ ಮುಖಂಡರು, ಪದಾಧಿಕಾರಿಗಳು ಚಳ್ಳಕೆರೆ ತಹಶೀಲ್ದಾರ್ ರೆಹಮಾನ್ ಪಾಷಾ ಅವರಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ರೈತ ಮುಖಂಡರು, ಸಚಿವ ಸಂಪುಟದ ಸಚಿವರು ರೈತರ ಬಗ್ಗೆ ಅವಹೇಳನಕಾರಿ ಮಾತನಾಡಿದ್ದು, ಅವರನ್ನ ಸಚಿವ ಸಂಪುಟದಿಂದ ವಜಾ ಮಾಡಬೇಕು ಎಂದು ಒತ್ತಾಯಿಸಿದರು.
ದರ್ಪ ಮಾಡಕ್ಕೆ ದರ್ಪ ಮಾಡ್ತಾರೆ. ಇವಕ್ಕೆಲ್ಲ ಕುಮ್ಮಕ್ಕು ಕೊಡ್ತಿರೋರು ಮಂತ್ರಿಗಳು. ಯಾವ ಸರ್ಕಾರನ ವಜಾ ಮಾಡಿ ಈ ಕಾಂಗ್ರೆಸ್ ಸರ್ಕಾರದಿಂದ ನಮಗೆ ಅನುಕೂಲ ಆಗುತ್ತೆ ಅಂತ ಈ ರಾಜ್ಯದ ರೈತರು ಬಯಸಿದ್ರು, ಅದರ ಪ್ರತಿಫಲನೆ ಇವತ್ತು ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡೋಕ್ಕೆ ಸಾಧ್ಯತೆ ಇರೋದು. ಇದನ್ನ ಮರ್ತು ಬಿಟ್ಟಿದ್ದಾರೆ. ಮರ್ತ್ಬಿಟ್ಟು ಒಬ್ಬ ಮಂತ್ರಿ ಹೇಳ್ತಾನೆ, ರೈತರಿಗೆ ಬರಗಾಲ ಬರೋದು ಕಾಯ್ತಾ ಇರ್ತಾರೆ, ಬರಗಾಲ ಬಂದ್ಬಿಟ್ರೆ ರೈತರಿಗೆ ಖುಷಿ ಆಗುತ್ತೆ ಅಂತ ಹೇಳ್ತಾನೆ. ಯಾವ ಮೂರ್ಖ ಅಂತ ಹೇಳ್ಬೋದು ಅವನ್ನ. ಯಾರನ್ನ ನಾವು ಬರಗಾಲ ಬರ್ಲಿ ಅಂತ ಕಾಯ್ತಾ ಇದೀವ, ಆ ಸ್ವಲ್ಪ ನನ್ನ ತಿಳುವಳಿಕೆ ಅನ್ನೋದು ಬೇಕಿಲ್ಲ ಅನ್ನಿಸ್ತೈತೆ ಅವನು. ಇಂಥ ಅಯೋಗ್ಯ ಮಂತ್ರಿನ ಸನ್ಮಾನ್ಯ ಸಿದ್ದರಾಮಯ್ಯನವರು ತಮ್ಮ ಸಂಪುಟದಲ್ಲಿ ಇಟ್ಕೊಂಡಿದಾರಲ್ಲ, ಫಸ್ಟ್ ಇವ್ರನ್ನ ವಜಾ ಮಾಡ್ಬೇಕಾಗತ್ತೆ. ನಾನು ಹೇಳೋದಿಷ್ಟೇ, ಅವ್ರನ್ನ ಏನಾದ್ರೂ ವಜಾ ಮಾಡ್ದೇ ಇದ್ರೆ ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ತಾಲೂಕಿನಲ್ಲಿ ಸಂಬಂಧಪಟ್ಟ ಯಾರೇ ಮಂತ್ರಿಗಳು ಬಂದ್ರು ಅವರ ವಿರುದ್ಧವಾಗಿ ನಾವು ಈ ಜಿಲ್ಲೆ ತುಂಬ ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡ್ಬೇಕಾಗತ್ತೆ ಅಂತ ಹೇಳ್ತಾ ಇದ್ದೀವಿ.
ಈ ಕುಟುಂಬ ಇಡೀ ಸಮಾಜಕ್ಕೆ ಅನ್ನವನ್ನು ಕೊಡ್ತಕ್ಕಂಥ ಕುಟುಂಬ.
ಈ ಪ್ರಜ್ಞೆ ರಾಜಕಾರಣಿಗಳಿಗಾಗಲಿ ಅದು ಯಾವತ್ತು ಬರ್ತದೋ ಅವತ್ತು ಮಾತ್ರ ನಮ್ಮ ದೇಶ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ. ಅಧಿಕಾರ ವರ್ಗದವರು ಮತ್ತು ರಾಜಕಾರಣಿಗಳು ಭ್ರಷ್ಟಾಚಾರದ ಎರಡು ಮುಖಗಳು. ಒಂದು ನಾಣ್ಯದ ಎರಡು ಮುಖಗಳಿದ್ದ ಹಾಗೆ ಭ್ರಷ್ಟಾಚಾರಕ್ಕೆ ಅಧಿಕಾರ ವರ್ಗದವರು ಒಂದು ಮುಖ, ರಾಜಕಾರಣಿಗಳು ಇನ್ನೊಂದು ಮುಖ. ಈ ಎರಡೂ ಮುಖಗಳು ಇಡೀ ಸಮಾಜವನ್ನು ಹಾಳು ಮಾಡ್ತಕ್ಕಂಥ ಪ್ರಕ್ರಿಯೆಯಲ್ಲಿ ತೊಡಗಿರ್ತಕ್ಕಂಥದ್ದು ಇಡೀ ಸಮಾಜಕ್ಕೆ ಇವತ್ತು ಕಾಣ್ತಾ ಇದೆ. ಆದ್ರೆ ಅದನ್ನು ಪ್ರತಿರೋಧಿಸ್ತಕ್ಕಂಥ ಒಂದು ಶಕ್ತಿ ನಮ್ಮ ಸಮಾಜಕ್ಕೆ ಬರಬೇಕಾಗಿದೆ ಬಂಧುಗಳೇ. ಅದು ರೈತ ಸಂಘದ ಮುಖಾಂತರ ಇಡೀ ಸಮಾಜಕ್ಕೆ ಆ ಶಕ್ತಿಯನ್ನ ನಾವು ತುಂಬುತ್ತೇವೆ ಅಂತಕ್ಕಂಥ ಒಂದು ಪ್ರತಿಜ್ಞೆಯನ್ನ ನಾವು ಇವತ್ತು ಈ ಸಂದರ್ಭದಲ್ಲೇ ಮಾಡ್ತಾ ಇದ್ದೇವೆ ಬಂಧುಗಳೇ. ಇವತ್ತೇನೋ 100 ಜನ ರೈತರು ಬಂದಿದ್ದೇವೆ. ಇದೇ ತಾಲೂಕು ಆಫೀಸ್ ಮುಂದೆ ಇದೇ ರೀತಿ ಆಡಳಿತ ಮಂಡಳಿ ಮುಂದುವರಿಯೋದು ಆದ್ರೆ ಲಕ್ಷ ಲಕ್ಷ ಜನ ಇದೇ ಚಳ್ಳಕೆರೆ ತಾಲೂಕು ಆಫೀಸ್ ಮುಂದೆ ರೈತರು ಸೇರ್ತಕ್ಕಂಥದ್ದೇ ನಮ್ಮ ಪರಿಪೂರ್ಣ ಪ್ರಾಮಾಣಿಕತೆಯ ವಾಗ್ದಾನ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈ ಸಂದರ್ಭದಲ್ಲಿ ಬಾಗೇನಾಳ್ ಕೊಟ್ರಬಸಪ್ಪ, ಡಿ ಚಂದ್ರಶೇಖರ್ ನಾಯ್ಕ, ಶರಣಮ್ಮ, ಮಲ್ಲಸಮುದ್ರ ಗಂಗಾಧರ, ಬಿವಿ ತಿಪ್ಪೇಸ್ವಾಮಿ, ಚಿಕ್ಕಪ್ಪನಹಳ್ಳಿ ರುದ್ರಸ್ವಾಮಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ದಕ್ಷಿಣ ಕಾಶಿ ಹಂಪಿ ಶ್ರೀ ವಿರೂಪಾಕ್ಷೇಶ್ವರರ ಸನ್ನಿಧಾನದಲ್ಲಿ ಫಲಪೂಜಾ ಕಾರ್ಯಕ್ರಮ ಭಕ್ತ ಸಮೂಹದ ನಡುವೆ ಸಂಭ್ರಮದಿಂದ ಜರುಗಿತು. ಶ್ರೀ ಪಂಪ ವಿರೂಪಾಕ್ಷೇಶ್ವರ ಮತ್ತು ತಾಯಿ ಹಂಪಮ್ಮ ದೇವಿಯ ಫಲಪೂಜಾ ಕಾರ್ಯಕ್ರಮದ ನಿಮಿತ್ತ ಬೆಳಿಗ್ಗೆಯಿಂದಲೇ ಧಾರ್ಮಿಕ ಕಾರ್ಯಕ್ರಮ ನಡೆದವು. ಸ್ವಾಮಿಗೆ ಅರಸರ ಕಾಲದ ನವರತ್ನ ಖಚಿತ ಸುವರ್ಣ ಮುಖದೊಂದಿಗೆ ಅಲಂಕಾರ ಮಾಡಲಾಗಿತ್ತು. ರಾಜ್ಯದ ನಾನಾ ಜಿಲ್ಲೆಗಳಿಂದ ಭಕ್ತಾದಿಗಳು ಫಲಪೂಜಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ದರು. ತುಂಗಭದ್ರಾ ನದಿಯಲ್ಲಿ ಪುಣ್ಯ ಸ್ನಾನ ಮಾಡಿ ನಂತರ ಶ್ರೀ ವಿರೂಪಾಕ್ಷೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ದರ್ಶನ ಪಡೆದರು. ಆಂಧ್ರಪ್ರದೇಶದ ಅನಂತಪುರ, ಕರ್ನೂಲ್, ಕಡಪ, ರಾಜ್ಯದ ballari, ಹಾವೇರಿ, ರಾಯಚೂರು, ಗದಗ, koppal, davanagere, chitradurga ಸೇರಿದಂತೆ ನಾನಾ ಜಿಲ್ಲೆಗಳಿಂದ ಸಾವಿರಾರು ಭಕ್ತರು ಫಲಪೂಜಾ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಹಂಪಿಯ ವಿರೂಪಾಕ್ಷೇಶ್ವರ ದೇವಸ್ಥಾನದ ಆವರಣದಲ್ಲಿ ರಾತ್ರಿ ದೀಪೋತ್ಸವ ನಡೆಯಿತು. ಸ್ವದೇಶಿಯರು ಸೇರಿದಂತೆ ವಿದೇಶಿ ಪ್ರವಾಸಿಗರು ಕೂಡ ಭಕ್ತರು ದೀಪಗಳನ್ನು ಬೆಳಗಿಸಿದರು. ಮರ್ಲಾನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿಶ್ವಮಾನವ ಕುವೆಂಪು ದಿನಾಚರಣೆಯನ್ನ ಆಚರಿಸಲಾಯಿತು. ಕಾರಟಗಿ ತಾಲೂಕಿನ ಮರ್ಲಾನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿಶ್ವಮಾನವ ರಾಷ್ಟ್ರಕವಿ ಕುವೆಂಪು ಅವರ ಜನ್ಮ ದಿನಾಚರಣೆಯನ್ನ ಸಂಭ್ರಮದಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶಿಕ್ಷಕ ಮಹಮ್ಮದ್ ರಫಿ ಮಾತನಾಡಿ, ಹುಟ್ಟುವ ಪ್ರತಿ ಮಗುವು ವಿಶ್ವಮಾನವನೇ. ಯಾವುದೇ ವ್ಯಕ್ತಿ ಜಾತಿಯಿಂದ ಮುಖ್ಯನಾಗಬಾರದು, ನೈತಿಕ ವ್ಯಕ್ತಿತ್ವದಿಂದ ಮುಖ್ಯನಾಗಬೇಕು ಎಂಬ ಪರಿಕಲ್ಪನೆ ಕುವೆಂಪು ಅವರದಾಗಿತ್ತು ಎಂದು ತಿಳಿಸಿದರು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮರ್ಲಾನಹಳ್ಳಿ ಶಾಲೆಯಲ್ಲಿ ಇಂದು ವಿಶ್ವ ಮಾನವ ದಿನ ಅಂದರೆ ಕುವೆಂಪುರವರ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಸಂಭ್ರಮದಲ್ಲಿ ಎಲ್ಲ ಶಿಕ್ಷಕವೃಂದದವರು ಮತ್ತು ಮುದ್ದು ಮಕ್ಕಳು ಮತ್ತು ನಮ್ಮ ಶಾಲೆಯ SDMC ಅಧ್ಯಕ್ಷರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇವತ್ತು ಅವರ ಒಂದು ದಿನಾಚರಣೆಯನ್ನು ವಿಶ್ವ ಮಾನವ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಇವರು ರಾಷ್ಟ್ರಕವಿ ಕುವೆಂಪುರ ರವರಾಗಿರುವುದರಿಂದ ಇವರಿಗೆ ಜ್ಞಾನಪೀಠ ಪ್ರಶಸ್ತಿಗಳು, ಅನೇಕ ಪ್ರಶಸ್ತಿಗಳು ಲಭಿಸಿವೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮುಂತಾದ ಪ್ರಶಸ್ತಿಗಳು ಸಿಕ್ಕಿದ್ದಾವೆ. ಇವರು ಕುಲಪತಿಗಳಾಗಿ, ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ಮಹಾನ್ ಕವಿಯಾಗಿರುವುದರಿಂದ ಇವರಿಗೆ ರಾಷ್ಟ್ರಕವಿ ಕುವೆಂಪು ಎಂದು ಬಿರುದು ಲಭಿಸಿದೆ. ಆದ ಕಾರಣದಿಂದ ಪ್ರತಿ ದಿನ ನಿತ್ಯ ನಾವು ಅವರ ಒಂದು ನಾಡಗೀತೆಯನ್ನು ನಮ್ಮ ಶಾಲೆಯಲ್ಲಿ ಅನೇಕ ಕಚೇರಿಗಳಲ್ಲಿ ಅವರ ನಾಡಗೀತೆಯನ್ನು ನಾವು ದಿನನಿತ್ಯ ಹಾಡ್ತಾ ಇದ್ದೇವೆ.
ನಂತರ ಅತಿಥಿ ಶಿಕ್ಷಕ ಶಾಮೀದ್ ಮಾತನಾಡಿ, ಪ್ರತಿಯೊಂದು ಮಗುವು ಹುಟ್ಟುತ್ತಲೇ ವಿಶ್ವಮಾನವ, ಬೆಳೆಯುತ್ತಾ ನಾವು ಅದನ್ನ ಅಲ್ಪ ಮಾನವನನ್ನಾಗಿ ಮಾಡುತ್ತೇವೆ, ಮತ್ತೆ ಅದನ್ನ ವಿಶ್ವ ಮಾನವನನ್ನಾಗಿ ಮಾಡುವುದೇ ವಿದ್ಯೆಯ ಕರ್ತವ್ಯವಾಗಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ವೀರೇಶ್ ಬಡಿಗೇರ್, ಮುಖ್ಯ ಗುರುಗಳಾದ ಸಾವಿತ್ರಿ ಮಲ್ಲನಗೌಡ, ಶಿಕ್ಷಕರಾದ ಆಂಜನೇಯ, ಗಾಯತ್ರಿ, ಶರಣಮ್ಮ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ರಾಜ್ಯದಲ್ಲಿ ನಕಲಿ ವೈದ್ಯರಿಂದ ಭ್ರೂಣ ಪತ್ತೆ ಹಾಗೂ ಹತ್ಯೆ ನಡೆಯುತ್ತಿದೆ ಎಂದು ಮಾಜಿ ಸಂಸದ ವಿಎಸ್ ಉಗ್ರಪ್ಪ ಗಂಭೀರ ಆರೋಪ ಮಾಡಿದರು. kurugodu ತಾಲೂಕಿನ ದಮ್ಮೂರು ಗ್ರಾಮದ ವೆಂಕವಧೂತ ಮಠದ ಸಭಾಂಗಣದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮೀಣ ಪ್ರಥಮ ಚಿಕಿತ್ಸಾ ವೈದ್ಯರ ಸಂಘದ ವತಿಯಿಂದ ಏರ್ಪಡಿಸಿದ್ದ ಸಭೆಯನ್ನ ಉದ್ಘಾಟಿಸಿ ಮಾತನಾಡಿದ ಮಾಜಿ ಸಂಸದ ವಿಎಸ್ ಉಗ್ರಪ್ಪ, ಗ್ರಾಮೀಣ ಭಾಗದಲ್ಲಿ ರೈತರು, ಬಡವರು ಅನಾರೋಗ್ಯಕ್ಕೆ ತುತ್ತಾದರೆ ಅವರನ್ನ ಪ್ರಥಮವಾಗಿ ಚಿಕಿತ್ಸೆ ನೀಡಿ ಅವರ ಪ್ರಾಣ ಕಾಪಾಡುವ ವೈದ್ಯರ ಕಾಯಕ ಶ್ಲಾಘನೀಯ ಎಂದರು.
ದೆಹಲಿನಲ್ಲಿ ಜಸ್ಟಿಸ್ ವರ್ಮಾ, ಸುಪ್ರೀಂ ಕೋರ್ಟಿನ ಜಡ್ಜ್, ನಿರ್ಭಯಾ ಕೇಸಲ್ಲಿ ಕೊಟ್ಟಿರ್ತಾರೆ. ನಾನು ಎಲ್ಲವನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಹೋಗುವುದಿಲ್ಲ. 2001ರ ಸೆನ್ಸಸ್ ಪ್ರಕಾರ ನಮ್ಮ ರಾಜ್ಯದಲ್ಲಿ 1000 ಗಂಡು ಮಕ್ಕಳ ಜನನ ಆದರೆ 1019 ಹೆಣ್ಣು ಮಕ್ಕಳ ಜನನ ಆಗ್ತಾ ಇತ್ತು. ಅದರಲ್ಲೂ ವಿಶೇಷವಾಗಿ ಹಳೆಯ ಸಂತಾನ ಇರ್ತಕ್ಕಂಥ ಮಂಗಳೂರು, ಉಡುಪಿ ಆ ಭಾಗದಲ್ಲಿ, ಯಾಕಂದ್ರೆ ಹಳೆಯ ಸಂತಾನ ಅಂದ್ರೆ ಹೆಣ್ಣು ಮಕ್ಕಳಿಗೆ ಹೆಚ್ಚು ಆ ಭಾಗದಲ್ಲಿ ಹಕ್ಕುಗಳ ಇರುವಂಥದ್ದು. ಅಂತಾದ್ರಲ್ಲೂ ಸಹ ಇವತ್ತು ಯಾವ ಸ್ಥಿತಿಗೆ ಬಂದಿದ್ದೇವೆ ಅಂತ ಹೇಳಿದ್ರೆ, ಈ ಬೇರೆ ಬೇರೆ ಅದನ್ನ ನಾನು ಇಲ್ಲಿ ಎಲ್ಲವನ್ನು ಇನ್ ಡೀಟೇಲ್ ಹೋಗ್ಲಿಕ್ಕೆ ಹೋಗುದಿಲ್ಲ. ನಾನು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ರಿವ್ಯೂ ಮಾಡಿದ್ದೇನೆ. ಎಲ್ಲ ಜಿಲ್ಲೆಗಳಲ್ಲಿ ಸಹ ಬೆಳಿಗ್ಗೆ 11 ಗಂಟೆಯಿಂದ ರಾತ್ರಿ 6-7 ಗಂಟೆ. ಈ ಭ್ರೂಣ ಹತ್ಯೆಯ ಕಾರಣದಿಂದ 1000 ಗಂಡು ಮಕ್ಕಳ ಜನನ ಆದರೆ ಇವತ್ತು 943 ಹೆಣ್ಣು ಮಕ್ಕಳ ಜನನ ಆಗ್ತಾ ಇದೆ.
ಇನ್ನ ಒಂದು ಶಾಕಿಂಗ್ ನ್ಯೂಸ್ ಏನಪ್ಪಾ ಅಂತ ಹೇಳಿದ್ರೆ, ಬೆಂಗಳೂರು ಅಂತ ನಗರದಲ್ಲಿ
ಸಂಘದ ರಾಜ್ಯಾಧ್ಯಕ್ಷ ಎಂಎಸ್ ಕದ್ದಿಮನಿ ಮಾತನಾಡಿ, ರಾಜ್ಯದಲ್ಲಿ 20,000 ಆರ್ಎಂಪಿ ವೈದ್ಯರು ಸಂಘದಲ್ಲಿ ಹೆಸರು ನೋಂದಾಯಿಸಿಕೊಂಡಿದ್ದಾರೆ. ರಾಜ್ಯದ 26 ಜಿಲ್ಲೆಗಳಲ್ಲಿಯೂ ನಮ್ಮ ಸಂಘ ಸಕ್ರಿಯವಾಗಿದೆ. ಹೆಣ್ಣು ಭ್ರೂಣಲಿಂಗ ಪತ್ತೆಯ ಘಟನೆಗಳಲ್ಲಿ ವಿನಾಕಾರಣ ಆರ್ಎಂಪಿ ವೈದ್ಯರನ್ನ ಬಲಿಪಶುಗಳನ್ನಾಗಿ ಮಾಡುತ್ತಿದ್ದಾರೆ ಎಂದರು.
ಭಾರತ ದೇಶ ಹಳ್ಳಿಗಳ ದೇಶ. ಹಳ್ಳಿಗಳು ಆದರೆ ಭಾರತದ ಮುಖ್ಯ ಬೆನ್ನೆಲುಬು ರೈತರು, ಬಡ ಕೂಲಿ ಕಾರ್ಮಿಕರು, ಹೌದ್ರಿ? ಅವುಗಳ ಆರೋಗ್ಯದ ಸೇವೆಯನ್ನ ಮಾಡುತ್ತಾ, ಪ್ರಥಮೋಪಚಾರದ ಸೇವೆಯನ್ನ ಮಾಡುತ್ತಾ ನಮ್ಮ ಜೀವನವನ್ನ ಕಟ್ಟಿಕೊಳ್ಳುವಂತಹ ಪ್ರಯತ್ನವನ್ನ ನಾವೆಲ್ಲ ಸಂಘದ ಸದಸ್ಯರು ಕರ್ತವ್ಯ ಅಂತಲ್ಲ, ಈಗ ಬಂದಿರುವಂತಹ ಸೌಲಭ್ಯಗಳನ್ನ ಮೀರಿ ನಾವು ಈ ಸೇವೆಯನ್ನ ಸಲ್ಲಿಸ್ತಾ ಇದ್ದೀವಿ. 2008ರಿಂದ ಯಾವುದೇ 104 ಇದ್ದಿದ್ದಿಲ್ಲ, 108 ಇದ್ದಿದ್ದಿಲ್ಲ. ಆ 108 104 ಆಗಿ ಕೆಲಸ ಮಾಡಿದವರು ನಾವು ಪ್ರಥಮ ಚಿಕಿತ್ಸಕರಂತೆ ಹೆಮ್ಮೆಯಿಂದ ನಾವು ಇವತ್ತು ನನ್ನ ಮೊದಲು ಮಾಡಿಕೊಂಡು ಸಿದ್ದಾರೆಡ್ಡಿ ಸರ್ ಅಂದ್ಕೊಂಡು ನಮ್ಮ ಹಿರಿಯರಾದಂತ ಅತುಲ್ ರಜಾಕ್ ಸರ್ನ ಮೊದಲು ಮಾಡಿಕೊಂಡು ಪ್ರತಿ ಹಗಲು ರಾತ್ರಿ ಎನ್ನದೆ 24 ಗಂಟೆಗಳ ಸೇವೆಯನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಯಾರ್ದೋ ಒಬ್ಬರ ಮನೆಯಲ್ಲಿ ತೊಂದರೆ ಆಗಿದೆ ಅಂತ ಹೇಳಿದ್ರೆ ನಮ್ಮ ಮನೆಯನ್ನ ಬದಿಗೊತ್ತಿ ಅವರ ಮನೆಗೆ ಹೋಗಿ ತೊಂದರೆಯನ್ನ ಅವರಿಗೆ ಸಹಕರಿಸಿ, ನಡುರಾತ್ರಿಯಲ್ಲಿ ಏನಾದರೂ ತೊಂದರೆ ಆದ್ರೆ ನಮ್ಮ ವೆಹಿಕಲ್ ಮೇಲೆ ಆ ರೋಗಿಯನ್ನ ಕರೆದುಕೊಂಡ ಸಮೀಪದ ಸರ್ಕಾರಿ ಆಸ್ಪತ್ರೆನೋ ಅಥವಾ ಜಿಲ್ಲಾ ಆಸ್ಪತ್ರೆನೋ ತಾಲೂಕಾ ಆಸ್ಪತ್ರೆನೋ ಯಾವುದೋ ಒಂದು ಉನ್ನತ ಆಸ್ಪತ್ರೆಗೆ ಕಳಿಸಿ ಅವರ ಹತ್ರ ಹಣ ಇಲ್ಲದೆ ಇದ್ರೂ ಕೂಡ ನಮ್ಮ ಜೇಬಿನಿಂದ ಹಣವನ್ನು ಕೊಟ್ಟು ಅವರಿಗೆ ಚಿಕಿತ್ಸೆಯನ್ನು ಕೊಡಿ ಮಾನವೀಯತೆ ಮೆರೆದವರು ಯಾರಾದ್ರೂ ಇದ್ರೆ ಅವರು ಪ್ರಥಮ ಚಿಕಿತ್ಸೆ.
ಈ ಸಂದರ್ಭದಲ್ಲಿ ಅಬ್ದುಲ್ ರಜಾಕ್, ರಮೇಶ್ ಬಾಬು, ಪಾಂಡುರಂಗ, ವಸಂತ್, ಕಮ್ಚಿಗಿ ಗುರುನಾಥ್, ಎಲ್ ಪಾಟೀಲ್ ಇತರರಿದ್ದರು. ಗ್ರಂಥಾಲಯ ಮೇಲ್ವಿಚಾರಕರಿಗೆ ಗಂಗಾವತಿಯ ತಾಲೂಕ್ ಪಂಚಾಯತ್ ಸಭಾಂಗಣದಲ್ಲಿ ಒಂದು ದಿನದ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಗಂಗಾವತಿ ಕಾರಟಗಿ ಕನಕಗಿರಿ ತಾಲೂಕಿನ ಗ್ರಂಥಾಲಯ ಮೇಲ್ವಿಚಾರಕರಿಗೆ ಗಂಗಾವತಿಯ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಟಾಟಾ ಟ್ರಸ್ಟ್ ವತಿಯಿಂದ ಒಂದು ದಿನದ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಟ್ರಸ್ಟ್ ಅಧಿಕಾರಿ ಮೃತ್ಯುಂಜಯ ಮಾತನಾಡಿ, ಗ್ರಂಥಾಲಯಗಳು ಜ್ಞಾನದ ದೇಗುಲಗಳಾಗಿವೆ. ಗ್ರಾಮೀಣ ಪ್ರದೇಶಗಳಲ್ಲಿ ಗ್ರಂಥಾಲಯ ಉತ್ತಮ ಕಾರ್ಯ ನಿರ್ವಹಿಸುತ್ತಿವೆ ಎಂದು ತಿಳಿಸಿದರು.
ಒಂದಷ್ಟು ನಾವು ಸೇರಿಸಿಕೊಂಡಿದ್ದೀವಿ. ಪುಸ್ತಕ ಪರಿಚಯ, ಗಟ್ಟಿ ಓದು, ಆಮೇಲೆ ಕತೆ ಹೇಳುವಂತಹದ್ದು, ಓದುವ ಮಂಚ ಅನ್ನುವಂಥದ್ದು, ಹಾಗೆ ಗ್ರಾಮ ಪಂಚಾಯತ್ ಗ್ರಂಥಾಲಯದಲ್ಲಿ ಯಾವೆಲ್ಲ ನಿಮಗೆಲ್ಲ ಗೊತ್ತಿರಬಹುದು, ಆಲ್ರೆಡಿ ಗೊತ್ತಿದೆ ಯಾವೆಲ್ಲ ದಾಖಲೆಗಳನ್ನು ನಿರ್ವಹಣೆ ಮಾಡಬೇಕಂತಕ್ಕಂಥ. ಅದರ ಜೊತೆ ಜೊತೆಗೆ ಮತ್ತಿನ್ನೂ ಯಾವೆಲ್ಲ ದಾಖಲೆಗಳನ್ನು ನಾವು ನಿರ್ವಹಣೆ ಮಾಡಬೇಕು ಅನ್ನುವಂಥದ್ದು ಕೂಡ ಇವತ್ತಿನ ಈ ತರಬೇತಿಯಲ್ಲಿ ಚರ್ಚೆ ಮಾಡುವಂತಹ ವಿಷಯವಾಗಿದೆ. ಹಾಗೆ ನಮ್ಮಲ್ಲಿ ಹಲವಾರು ರೀತಿಯ ಪುಸ್ತಕಗಳನ್ನ ನಾವು ಪಂಚಾಯತಿಗಳಲ್ಲಿ, ನಾವು ಗ್ರಾಮ ಪಂಚಾಯತಿ ಲೈಬ್ರರಿಗಳಲ್ಲಿ ನಾವು ನೋಡ್ತೀವಿ. ಆ ಒಂದು ಪುಸ್ತಕಗಳನ್ನ ಯಾವ ರೀತಿಯಾಗಿ ನಾವು ವರ್ಗೀಕರಣ ಮಾಡಬೇಕು, ಹೇಗೆ ನಾವು ಪುಸ್ತಕಗಳನ್ನ ಜೋಡಣೆ ಮಾಡಬೇಕು, ವರ್ಗೀಕರಣಕ್ಕೆ ಸಂಬಂಧಿಸಿದಂತೆ ನಾವು ಇವತ್ತಿನ ಈ ಒಂದು ಅಜೆಂಡಾದಲ್ಲಿ, ಈ ಒಂದು ತರಬೇತಿಯಲ್ಲಿ ಚರ್ಚೆ ಮಾಡೋರಿದ್ದೀವಿ.
ಈ ಸಂದರ್ಭದಲ್ಲಿ ಟಾಟಾ ಟ್ರಸ್ಟ್ನ ಸಂಯೋಜಕರು, ಗ್ರಂಥಾಲಯದ ಮೇಲ್ವಿಚಾರಕರು ಉಪಸ್ಥಿತರಿದ್ದರು. ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.